ಕಾರವಾರದ ಸೀತಿ ನಾಯ್ಕ್ ಮಿಸ್ ಗೋವಾ 2024ರ ರನ್ನರ್ಸ್ ಅಪ್. ಕಾರವಾರ ಕಾಜುಬಾಗದ ಚೆಲುವೆ ಸೀತಿ ನಾಯ್ಕ್ ಇವಳು 2024ರ ಏಪ್ರಿಲ್ 21ರಂದು ಗೋವಾದಲ್ಲಿ ಅಬ್ ನಿರ್ಮಾಣ್ ಮತ್ತು ನಿರ್ದೇಶಕ ಅಬ್ರಾರ್ ನಾಯ್ಕ್ ದಕ್ಷಿಣ ಗೋವಾ ಮಾಡ್ಗಾಂವ್ದಲ್ಲಿ ಇವರು ಆಯೋಜಿಸಿದ ಮಿಸ್ ಗೋವಾ 2024ರ ಸೌಂದರ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ರನ್ನರ್ಸ್ ಅಪ್ ಆಗಿ ಆಯ್ಕೆಯಾಗಿದ್ದಾಳೆ. ಸೀತಿ ನಾಯ್ಕ್ ವಿಆರ್ಎಲ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಈತಳ ತಂದೆಯು ಕೂಡ ಗೋವಾ ವಿಆರ್ಎಲ್ನಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಹನಾ ಹಾಗೂ ಪ್ರೇಮಾನಂದ ದಂಪತಿಯ ಮಗಳಾದ ಸೀಥಿ ಕ್ರೀಡಾಪಟುವಾಗಿದ್ದು, ಇವಳು ಈ ಹಿಂದೆ ಕಾರವಾರ ಹಾಗೂ ಗೋವಾದಲ್ಲಿ ಫುಟ್ಬಾಲ್ ತರಬೇತಿ ನೀಡಿದ್ದಳು. ರವಿವಾರ ನಡೆದ ಮಿಸ್ ಗೋವಾ 2024ರ ಸೌಂದರ್ಯ ಸ್ಪರ್ಧೆಯಲ್ಲಿ 16 ಜನ ಭಾಗವಹಿಸಿದ್ದು, ಸೀತಿ ರನ್ನರ್ಸಪ್ ಆಗಿ ಆಯ್ಕೆಯಾಗಿದ್ದಾಳೆ. ಇವಳ ಈ ಸಾಧನೆಗೆ ಕಾರವಾರ, ದಾಂಡೇಲಿಯ ಹಿತೈಷಿಗಳು ಶುಭ ಕೋರಿದ್ದಾರೆ.
One, two, three. One, two, three. Let's go.
Well, the brand new crowning year Miss Goa 2024, third runner-up Sithi Naik. Thank you, Sagar.